ಮಠಗಳು ನಮಗೆ ಈಗ ಗುರುಪ್ರಸಾದ್ ಅವರು ನಿರ್ದೇಶಕರು, ಡೈರೆಕ್ಟರ್ ಒಬ್ಬರು ಗುರುಪ್ರಸಾದ್ ಅಂತ ಒಬ್ಬರು ಇದ್ದಾರೆ. ಜಗ್ಗೇಶ್ವರನ ಹಾಕ್ಕೊಂಡು ಒಂದು ಮಠ ಅಂತ ಒಂದು ಸಿನಿಮಾ ಮಾಡಿದ್ರು. ಅದರಲ್ಲಿ ಸಾಕಷ್ಟು ಒಂದಷ್ಟು ಇನ್ಫಾರ್ಮೇಷನು ಇದೆ, ಅದರಲ್ಲಿ ಒಂದಷ್ಟು ಬೇರೆ ವಿಚಾರಗಳು ಬಂತು.
ಕಾಂಟ್ರವರ್ಸಿ ಇದೆ.
ಅದಾದಮೇಲೆ ಈಗ ಇನ್ನೊಬ್ಬರು ನೆಕ್ಸ್ಟ್ ಮಠ ಅಂತ ಇನ್ನೊಂದು ಸಿನಿಮಾ ಮತ್ತೆ ಬರ್ತಾ ಇದೆ. ಸಿನಿಮಾದಲ್ಲಿ ಏನಂದರೆ ಆ ಪದ ಬಂದಾಗ ಅದು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಚಾರ ತೊಗೊತದೆ. ನನಗೇನಂದರೆ ಈಗ ಒರಿಜಿನಲ್ ಮಠ ಅಂದರೆ ಅದು ಮಠ ಹೆಂಗೆ ಅದು ಶುರು ಆಯಿತು, ಅದು ಹೇಗೆ ಅದು ನಾವು ಮಠ ಅಂತ ಅದನ್ನು ಗುರ್ತಿಸ್ಕೊಂಡಿದ್ದೀವಿ, ಅಲ್ಲಿ ಏನೆಲ್ಲ ಕಲಿಬೇಕಾಗಿತ್ತು ನಾವು, ಏನು ಉದ್ದೇಶ ಸರ್ ಮಠದ ಹಿಂದೆ ಏನೆಲ್ಲ ರಹಸ್ಯ ಇದೆ, ಅದ್ರ ಕಾನ್ಸೆಪ್ಟ್ ಯಾವ ಥರ, ಅದ್ರ ಬಗ್ಗೆ ತಿಳಿಸಿ ಸರ್.
ಇವಾಗ ನೋಡಿ, ಇವಾಗ ಮಠಗಳು ಅಂದರೆ ಇವಾಗ ಈ 4 ವರ್ಣದವರು ಅವರವ್ರ ಮಠಗಳಿದೆ,
ಹ್ಞೂ
ಅವರವ್ರ ಜಾತಿಗೆ ಒಂದೊಂದು ಮಠ ಆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ಈಚೆಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ.
ಇತ್ತೀಚೆಗೆ
ಹಿಂದೆ ನಮಗೆ ಎಲ್ಲೋ ಕೆಲವು ಮಠಗಳು ಮಾತ್ರ ಗೊತ್ತಿತ್ತು.
ಹ್ಞೂ
ಅಂದರೆ ಆ ಮಠದಲ್ಲಿ ಮಾಡ್ತಕ್ಕಂತಹ ನಿಯಮಗಳೇನಿದೆ ಅದನ್ನು ಅವರು ಪಾಲಿಸ್ಕೊಂಬರ್ಬೇಕು.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಆ ಮಠ ನಡೆಸ್ಕೊಳ್ಳುತ್ತಂಥ ಇದ್ದವರು ಅವರು ಜ್ಞಾನಿಗಳಾಗಿರಬೇಕು.
ಹ್ಞೂ
ಅವರೇ ಜ್ಞಾನಿಗಳಾಗ್ದೇ ಬೇರೆಯವ್ರಿಗೆ ಹೇಗೆ ಮಾರ್ಗದರ್ಶನ ಹೇಳ್ಕೊಡೋಕ್ಕಾಗತ್ತೆ?
ಹ್ಞೂ
ಹಾಂ, ಹೌದು ಅಲ್ವ?
ಕರೆಕ್ಟು, ಸತ್ಯ.
ಸಾಮಾನ್ಯವಾಗಿ ಮಠಗಳಿಗೆ ಮಕ್ಕಳನ್ನು ಅವ್ರ 12ನೇ ವಯಸ್ಸಿನಲ್ಲಿ ಬಿಡ್ತಾರೆ.
ಹ್ಞೂ ಹ್ಞೂ
12ನೇ ವಯಸ್ಸಿಗೆ ನಿಜವಾದ ಮಠದಲ್ಲಿ ಏನಾಗುತ್ತೆ ಅಂದರೆ, ಆ ಮಠದಲ್ಲಿರ್ತಕ್ಕಂಥ ವ್ಯಕ್ತಿ, ಆ ಮಠದಲ್ಲಿ ನಡ್ಸ್ಕೊಂಡು ನಡ್ಕೊಳ್ತಾ ಇರೋರು, ಆ ಮಠದಲ್ಲಿ ಯಾರೋ ಸಾಧನೆ ಮಾಡಿರ್ತಾರೆ.
ಹ್ಞೂ ಹ್ಞೂ
ಇವಾಗ ನಿಜಗುಣ ಶಿವಯೋಗಿ ಸಾಧನೆ ಮಾಡಿದವರು,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಿದ್ಧಾರೂಢರು,
ಸಿದ್ಧಾರೂಢರು. ಹ್ಞೂ
ಇಂಥವ್ರು ಇರಬೇಕು,
ಮಠ ಅಂದರೆ ಅಂಥವ್ರು ಬ್ರ್ಯಾಂಡ್. ಹ್ಞೂ ಹ್ಞೂ
ಅಂಥವ್ರು ಇರಬೇಕು. ಹಾಂ, ಹೌದಲ್ವ?
ಸತ್ಯ.
ಇಲ್ಲದೆ ಹೋದರೆ
ಹ್ಞೂ
ಅದು ಯಾರೋ ಅವನ ಚಾರಿತ್ರನೇ ಇಲ್ಲದೆ ಇದ್ದವನು ಒಂದು ಕಾವಿ ಬಟ್ಟೆ ಹಾಕ್ಕೊಂಡ್ಬಿಟ್ರೆ ಅವರು ಈಗ ಹಾಗೆ ಆಗ್ಬಿಟ್ಟಿದೆ.
ಹ್ಞೂ
ಹಾಂ,
ಹೌದು,
ಬೆಳಗ್ಗೆ ಆಗೋ ಹೊತ್ತಿಗೆ ಅವನು ಕಾವಿ ಬಟ್ಟೆ ಹಾಕ್ಕೊಂಡ್ಬಿಟ್ರೆ ಅವನು ಒಬ್ಬ ಸ್ವಾಮಿ ಆಗ್ಬಿಡ್ತಾನೆ
ಆ ಬಟ್ಟೆಗೆ ರೆಸ್ಪೆಕ್ಟ್ ಕೊಡ್ತಾರೆ ಅದು ಆ ವ್ಯಕ್ತಿಗಿಂತ ಆ ಬಟ್ಟೆಗೆ ಅದು ಒಂದು ಶಕ್ತಿ.
ಅಲ್ವಾ? ಹಾಂ, ಆ ಕಾವಿ ಬಟ್ಟೆ ಅನ್ನೋದು ಎಂಥ ಮಹತ್ತರವಾದದ್ದು.
ಹ್ಞೂ
ಅದು ಬೆಂಕಿ, ಅದು ಜ್ವಾಲೆ. ಅದು
ಹ್ಞೂ ಹ್ಞೂ
ಆ ತಪಸ್ಸಿಂದ ಅವನು, ಆ ತಪಸ್ಸಿನ ಜ್ವಾಲೆ ಅಂತಕ್ಕಂಥದ್ದು ಏನಿದೆ ಅದು ಅಂಥ ಮಟ್ಟಕ್ಕೆ ಹೋಗಿರ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಅವನಿಂದ ಜ್ವಾಲೆ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾವುದೇ ಈ ಒಳ್ಳೆಯ ಯಾವುದು ಇದು ಚಾರಿತ್ರ ಇಲ್ಲದೆ ಇರೋದು, ಅಧರ್ಮ ಇರೋದು, ಅದನ್ನೆಲ್ಲ ಸುಟ್ಟು ಹಾಕ್ಬಿಡುತ್ತೆ,
ಹ್ಞೂ
ಭಸ್ಮ ಮಾಡಿಬಿಡುತ್ತೆ.
ಹ್ಞೂ
ನೋಡಿರ, ಸಾವಿತ್ರಿ ತಪಸ್ಸು ಮಾಡಬೇಕಾದ್ರೆ ಅವಳ ತಲೆಯಿಂದ ಜ್ವಾಲೆ ಶುರು ಆಗೋಯ್ತು.
ಹ್ಞೂ
ಅಂಥ ತಪಸ್ಸಿನ ಮಟ್ಟಕ್ಕೆ ಹೊರಟೋಗಿದ್ಲು.
ಹ್ಞೂ
ಆ ಜ್ವಾಲೆ ಬಣ್ಣ ಹೇಗಿರುತ್ತೆ ಅಂದರೆ ಕೆಂಪಗಿರುತ್ತೆ, ಆ ಬೆಂಕಿಯನ್ನು ಕೆಂಪು.
ಕೆಂಪು. ಹ್ಞೂ
ಯಾರು ಅಂಥ ಮಟ್ಟಕ್ಕೆ ಹೋಗಿರ್ತಾರೆ ಅವರು ಕಾವಿ ಹಾಕ್ಕೋಬೇಕು.
ಅದರ ಸಿಂಬಲ್ ಅದು ಅನ್ನೋ ಥರ.
ಹಾಂ, ಸಿಂಬಲ್ ಅದು.
ಓಕೆ.
ನಾನು ಹಾಕ್ಕೊಂಡ್ರಾಗತ್ತಾ? ಗೊತ್ತಾಯ್ತಲ್ಲ? ಹಾಂ,
ಹ್ಞೂ
ನಗ್ತಾರೆ ಅಷ್ಟೇ ನಾನು ಹಾಕ್ಕೊಂಡ್ರೆ, ಹಾಸ್ಯ ಮಾಡ್ತಾರೆ, ಏನು ಕಾವಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ಅಲ್ವಾ?
ಹೌದು, ಸತ್ಯ.
ಹೌದೌದು. ಹಾಂ ಹಾಂ ಹೀಗೆ ಆ ಕಾವಿ ಅಂತ ಇದು ಆ ಬಣ್ಣ ಇರೋದೇ ಅದಕ್ಕೆ.
ಹ್ಞೂ ಹ್ಞೂ
ಅದು ಜ್ವಲ, ಇದು ಅಂದರೆ ಭಸ್ಮ ಮಾಡುವಂಥದ್ದು ಶಕ್ತಿ.
ಬೆಂಕಿ ಬೆಂಕಿ ಇದ್ದಂಗೆ ಇರಬೇಕು.
ತಪನ ಮಾಡೋದು.
ಹ್ಞೂ ಹ್ಞೂ ತಪಸ್ವಿ.
ತಪಸ್ಸು ಅಂದರೆ ಅದು ತಪಸ್ವಿ ಅಂತ ಅದಕ್ಕೆ ಹೆಸರು ಅವ್ರಿಗೆ.
ಹ್ಞೂ
ತಪಸ್ವಿ ಅಂತ ಅದಕ್ಕೆ ಯಾರು ಕರೀತಾರೆ? ಋಷಿ ಅಂತ ಯಾರು ಕರೀತಾರೆ? ಅದು ಅವರು.
ಹ್ಞೂ
ಯಾರು ಆ ಮಟ್ಟದಲ್ಲಿರ್ತಾರೆ ಅವರು gurukula ನಡೆಸಿದರೆ ಅವರು ಬಂದಿರೋವ್ರಿಗೆ ಒಳ್ಳೆ ಮಾರ್ಗದರ್ಶನ ಮಾಡ್ತಾರೆ.
ಹ್ಞೂ ಹ್ಞೂ
ಅವರೇನೇ ಏನು ಇಲ್ಲದೆ ಹೋದರೆ ಏನು ಈಗ ನಾವೆಲ್ಲ ನೋಡ್ತಾ ಇದ್ದೀವಲ್ಲ,
ಹ್ಞೂ ಹೌದು.
ಮಠಗಳೇನು ಇದು ಇದು ಅಂದ್ಬಿಟ್ಟು ಅಂತ,
ಇತ್ತೀಚೆಗೆ ಕೆಲವೊಂದಷ್ಟು ಆಗಿರೋ ಬೆಳವಣಿಗೆಗಳು ಮಠದ್ದು <clears throat> ಹೆಸರನ್ನ ಸ್ವಲ್ಪ ಡ್ಯಾಮೇಜ್ ಮಾಡಿದೆ, ಹಾಳಾಗಿದೆ.
ಅಲ್ವಾ?
ಹ್ಞೂ
ಯಾಕೆಂದರೆ ಅದಕ್ಕೇ ನೋಡಿ ಇವಾಗ ಈಗಂತೂ ಇವಾಗ ಈಗ ಪ್ರತಿಯೊಂದು ಯಾವ್ಯಾವ ಈ ಬೇರೆ ಬೇರೆ ಬಣ್ಣಗಳಿರುತ್ತೆ ನೋಡಿ, ಅದು ಒಂದೊಂದು ಜಾತಿಗೆ ಎಲ್ಲರೂ ಅದು ಯಾತಕ್ಕೆ ಅಂದರೆ ಈ ರಾಜಕೀಯದ ಇದನ್ನು ಇದು ಸವಲತ್ತುಗಳಿದೆಯಲ್ಲ ಅದನ್ನು ಗಳಿಸ್ಕೊಳ್ಳೋದಕ್ಕೆ ಒಂದು ಮಠ ಮಾಡ್ಕೊಂಡ್ಬಿಡ್ತಾರೆ
ಹ್ಞೂ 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 ಕೆಲವೊಂದು ಅನುದಾನ ಸಿಗುತ್ತೆ, ಫೆಸಿಲಿಟೀಸು ಫ್ರೀಯಾಗಿ ಏನಾದರೂ ದಾನ ಇರುತ್ತೆ, ಅಲ್ಲಿಂದ ಸಿಗುತ್ತೆ ಸರ್ಕಾರದಿಂದ, ಈ ಥರ.
ಅಲ್ಲ ಅಲ್ವಾ? ಹಾಂ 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 ಅವರು ಮಠಕ್ಕೆ ಬಂದಿರೋ ಉದ್ದೇಶ ಏನು ಅಂದರೆ ಅವನು ಸಾಧನೆ ಮಾಡೋದಕ್ಕೆ.
ಹ್ಞೂ
ಸಾಧನೆ ಮಾಡೋನು ರಾಜಕೀಯಕ್ಕೆ ಪ್ರವೇಶ ಮಾಡಲ್ಲ. ಅವನಿಗೆ ರಾಜಕೀಯಕ್ಕೆ ಪ್ರವೇಶ ಮಾಡೋದು, ಅವರಿಂದ ಅನುದಾನ ಪಡೆಯೋದು ಅದೆಲ್ಲ ಬೇಕಿಲ್ಲ.
ಹ್ಞೂ ಹ್ಞೂ
ಅದನ್ನು ಮಾಡಬಾರ್ದು ಅವನು. ಅವನು ತನ್ನ ತಪಸ್ಸಿನಿಂದ ಬೇರೆಯವರು ಒಳ್ಳೆಯದನ್ನು ಮಾಡಬೇಕು.
ಹ್ಞೂ ಹ್ಞೂ
ತಪಸ್ಸಿನಿಂದ ಅವನು ಒಲಿಸ್ಕೊಂಡಿದ್ದಾನೆ ಈಶ್ವರನ್ನ.
ಹ್ಞೂ ಹ್ಞೂ
ಅವನು ಈಶ್ವರನ ಕೇಳ್ಕೊಂಡ್ರೆ ಸಾಕು, ಅವ್ರಿಗೆ ಒಳ್ಳೆಯದಾಗತ್ತೆ.
ಹ್ಞೂ
ಹೌದಲ್ವ?
ಸತ್ಯ.
ಎಷ್ಟು ಮಠಗಳು ಎಷ್ಟು ಇವಾಗ ಇದು ಮಾಡ್ತಾರೆ ಹೇಳಿ.
ಹ್ಞೂ ಹ್ಞೂ
ಅದಕ್ಕೇ ಈ ಕೆಲವು ಎಷ್ಟೋ ಮಠಗಳಲ್ಲಿ ಅವರು ಬೇರೆಯವರಿಗೆ ಉಪದೇಶ ಕೊಡೋದೇ ಇಲ್ಲ.
ಹ್ಞೂ ಹ್ಞೂ
ಇವಾಗ ಏನು ಬೇಡ, ಸ್ವಾಮಿ ವಿವೇಕಾನಂದರು ಅವರು ಇರಬೇಕಾದ್ರೆ ಯಾರಿಗೂ ಉಪದೇಶ ಕೊಡೋಗ್ತಿರ್ಲಿಲ್ಲ ಅವರು, ಹೊಟ್ಟೋಗ್ಬಿಟ್ರು ಅವರು.
ಹ್ಞೂ ಹೌದಲ್ಲ, ಎಲ್ಲೂ ಯಾರಿಗೂ ಕೊಟ್ಟಿಲ್ಲಲ್ಲ ಸರ್? ಅವ್ರ ಶಿಷ್ಯಂದ್ರು ಇದ್ದರೆ ಸರ್?
ಶಿಷ್ಯರು ಇದ್ದರು, ಗೊತ್ತಾಯ್ತಲ್ಲ, ಆದರೆ ಅವರಾಗೇ ಉಪದೇಶ ಅಂತಕ್ಕಂಥದ್ದನ್ನು ಕೊಡೋದಕ್ಕೆ ಹೋಗ್ತಿರ್ಲಿಲ್ಲ ಅವರು.
ಹಾಂ, ನೋಡ್ಕೊಂಡು ಕಲಿಬೇಕಾಗಿತ್ತು.
ಹೌದು, ರಾಮಕೃಷ್ಣ ಅವರು ಅಷ್ಟೇ, ಅವರು ಹೇಳ್ತಿದ್ರು ನೀನು ಹೀಗಿರಬೇಕು ಹಾಗಿರಬೇಕು ಅಂತ.
ಹ್ಞೂ
ಇವಾಗ ಶೃಂಗೇರಿ ಮಠ ಇದೆಲ್ಲ ಇದೆ, ಅಲ್ಲೂ ಅಷ್ಟೇ, ಅಲ್ಲಿ ಎಲ್ಲರೂ ಬಂದು ಅವ್ರಿಗೆ ಉಪದೇಶ ಕೊಡೋಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಸ್ವಾಮೀಜಿ ಅಲ್ಲಿದ್ದರೆ ಅವರು ಆದಮೇಲೆ ಇನ್ನೊಬ್ಬ ಆ ಪೀಠಕ್ಕೆ ಬರಬೇಕು ಅಂದರೆ ಅವನು ಹುಡುಕ್ತಾರೆ,
ಹ್ಞೂ ಹ್ಞೂ ಓಕೆ.
ಅವನು ಆ ಮಟ್ಟದಲ್ಲಿ ಇರಬೇಕು, ಅವನಿಗೆ ಸೇರುವಂಥದ್ರಲ್ಲಿ ಅಂಥ ಚಾರಿತ್ರ್ಯ ಇರೋವನ್ನ ಅವರು ಚೂಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವನು ಮುಂದಿನ ಸ್ವಾಮಿ ಆಗ್ತಾನೆ.
ಹ್ಞೂ
ಅವನಿಗೇನೆ ಚಾರಿತ್ರ್ಯ ಇಲ್ಲದೆ ಇನ್ನೊಬ್ಬನಿಗೆ ಹುಡ್ಕೋದು ತುಂಬ ಕಷ್ಟ ಅದು.
ಮಠದ್ದು ನಿಯಮಗಳು ನಿಬಂಧನೆಗಳು ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ.
ಹೌದು ಅಲ್ವ? ಹಾಗೆ
ಹ್ಞೂ
ಗುರುಕುಲದಲ್ಲಿ ಹಿಂದೆ ಇದ್ದಿದ್ದ ಗುರುಕುಲಗಳಲ್ಲಿ ಹೇಗಿತ್ತು ಅಂದರೆ, ಋಷಿಗಳಿದ್ದರು.
ಹ್ಞೂ ಹ್ಞೂ
ಅವರು ಗುರುಕುಲದಲ್ಲಿ ಏನಾಗ್ತಿತ್ತು ಅಂದರೆ, ಬಂದಂಥ ವ್ಯಕ್ತಿಗೆ ಅವನು ಉನ್ನತವಾದಂಥ ಇದನ್ನು ವಿದ್ಯೆ ಕೊಡ್ತಿದ್ರು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾವ ವಿದ್ಯೆ ಕೊಡ್ತಿದ್ರು ಅಂದರೆ ಅಧ್ಯಾತ್ಮ ವಿದ್ಯೆ ಕೊಡ್ತಿದ್ರು.
ಹ್ಞೂ
ಒಂದು ಸಲ ಅಧ್ಯಾತ್ಮ ವಿದ್ಯೆ ಕಲಿತುಕೊಂಡವನಿಗೆ
ಹ್ಞೂ ಹ್ಞೂ
ನೀವು ನಿಜವಾದ ತಪಸ್ಸು ನೀವು ಮಾಡಿದ ಪಕ್ಷದಲ್ಲಿ, ನಿಜವಾದ ತಪಸ್ಸು ನಾ ಹೇಳ್ತಾ ಇರೋದು,
ಸುಮ್ಮನೆ ಕೂತ್ರೆ ಆಗಲ್ಲ. ಸುಮ್ಮನೆ ಸಾಧನೆ ಮಾಡಬೇಕು, ಕಾಣಿಸ್ಕೋಬೇಕು ಅನ್ನೋದಕ್ಕಾಗಲ್ಲ. ಸತ್ಯವಾಗಿ ಕುತ್ಕೊಂಡು ಸಾಧನೆ ಮಾಡಬೇಕು.
ನಿಜವಾದ ತಪಸ್ಸನ್ನು ಯಾರು ಉಪದೇಶ ಮಾಡಿರ್ತಾರೆ ಅಂಥವನಿಗೆ ಏನಾಗುತ್ತೆ ಅಂದರೆ ಎಲ್ಲ ವಿದ್ಯೆಯೂ ತಾನಾಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಏನು ಬೇಡ, ಇವಾಗ ವಿಕ್ರಮ್ ಮಹಾರಾಜ ಇರ್ತಾರೆ.
ಬೇತಾಳ ವಿಕ್ರಮ, ಆ ವಿಕ್ರಮ.
ಆ ವಿಕ್ರಮ ಎಂಥ ರಾಜ, ಉಜ್ಜಯಿನಿ ಆಳ್ತಾ ಇದ್ದವನು.
ಹ್ಞೂ
ಉಜ್ಜಯಿನಿ ಮಧ್ಯಪ್ರದೇಶದಲ್ಲಿದೆ ಉಜ್ಜಯಿನಿ.
ಓಕೆ, ಉಜ್ಜಯಿನಿ ಹ್ಞೂ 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 ಹ್ಞೂ
ವಿಕ್ರಮ್ ಮಹಾರಾಜ ಎಂಥ ಧೀರ ಶೂರ,
ಹ್ಞೂ
ಎಂಥ ತಪಸ್ವಿ ಅವನು. ಆ ತಪಸ್ಸು ಮಾಡಿ ಕಳಿಸ್ಕೊಂಡಿದ್ದಾನೆ ಅವನು 64 ವಿದ್ಯೆನ.
64 ವಿದ್ಯೆ. ಹಾಂ.
ಅಂಥವನು ಹಿಂದೆ.
ಹ್ಞೂ
ಯಾಕೆಂದರೆ ಇವಾಗ ಆಶ್ರಮಗಳು ಯಾವ ಥರ ಆಯಿತು ಅಂದರೆ, ಇವಾಗ ಸಾಂದೀಪಿನಿ ಕೃಷ್ಣ ಇವರಿಗೆಲ್ಲ ಇದು ಕೃಷ್ಣ ಬಲರಾಮ ಅವರು ಎಲ್ಲರಿಗೂ, ಸುಧಾಮ ಅವರೆಲ್ಲ ಒಂದೇ ಒಂದೇ ಮಠಕ್ಕೆ ಹೋಗ್ತಿದ್ರು, ಒಂದೇ ಗುರುಗಳು.
ಹ್ಞೂ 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 ಹ್ಞೂ
ಎಂತೆಂಥವ್ರು ಅವರು,
ಹ್ಞೂ
ಹೌದಲ್ವ ನೋಡಿ, ಎಂಥವ್ರು ಒಬ್ಬೊಬ್ಬರು ಏನೇನು ಮಾಡಿದ್ರು ಅವರು.
ಹೌದು ಹೌದು. ಹ್ಞೂ
ಅಲ್ಲಿ ಹೋದಾಗ ಅಂಥವರಿಂದ ಉಪದೇಶ ಆಯಿತು.
ಹ್ಞೂ
ಸಾಂದೀಪನಿ ಮಹರ್ಷಿಗಳವರು,
ಹ್ಞೂ
ಅವರು ಆಮೇಲೆ ಅಂಥ ಮಟ್ಟಕ್ಕೆ ಬಂದರು ಅವರು.
ಹ್ಞೂ
ಹೀಗೆ ಯಾವುದೇ ಒಂದು ಇದನ್ನು ತೊಗೊಂಡ್ರೆ ಆಶ್ರಮ ಅಂದರೆ ಇವಾಗ ಕೌರವರು ಪಾಂಡವರು ಇದ್ದರು, ಅವ್ರುಗಳಿಗೆ ಎಂತೆಂಥ ಗುರುಗಳಿದ್ದರು, ಭೀಷ್ಮ, ದ್ರೋಣ, ಅವೇನು ಒಬ್ಬೊಬ್ಬರು ಎಂತೆಂಥ ಪರಶುರಾಮ,
ಹ್ಞೂ ಹಾಂ ಹೌದು. ಹ್ಞೂ ಘಟಾನುಘಟಿಗಳು ಅನ್ಬೋದು. ಹಾಂ, ಎಲ್ಲ ಘಟಾನುಘಟಿಗಳು.
ಅಲ್ಲಿ ಎಂಥ ಇದು ಅಶ್ವತ್ಥಾಮ, ಎಲ್ಲ ದೊಡ್ಡ ಗುರುಗಳವರೆಲ್ಲ, ಸಾಮಾನ್ಯದವರಲ್ಲ ಅವರು.
ಹ್ಞೂ ಅಶ್ವತ್ಥಾಮ. ಹ್ಞೂ ಹ್ಞೂ
ಆಮೇಲೆ ಅವರು ಅದಕ್ಕೆ ತಕ್ಕಂತೆ ಅವರು ವಿದ್ಯೆ ಕಲ್ತ್ಕೋಬೇಕು ಅವರು.
ಹ್ಞೂ
ಆದ್ದರಿಂದ
ಹ್ಞೂ
ಯಾವುದೇ ಒಂದು ಗುರುಕುಲನ ನಡೆಸಂತಕ್ಕಂಥವನು ಅವನು ಆ ಮಟ್ಟದಲ್ಲಿ ಇಲ್ಲದೆ ಹೋದರೆ ಬೇರೆಯವ್ರಿಗೆ ಉಪದೇಶ ಕೊಟ್ಟರೂ ಕೂಡ ಅದು ಏನೂ ಪ್ರಯೋಜನ ಆಗೋದಿಲ್ಲ, ವ್ಯರ್ಥ ಆಗುತ್ತದೆ.
ಹ್ಞೂ ವ್ಯರ್ಥ. ಹ್ಞೂ
ಯಾಕೆಂದರೆ ಇವಾಗ ಅವರು ಒಬ್ಬ ವ್ಯಕ್ತಿ ಬಂದು ಅವನು ಉಪದೇಶ ತೊಗೊಂಡು ಅವನು ಸರಿಯಾಗಿ ಮಾಡದೆ ಹೋದರೆ ಅವನು ಕಳಿಸ್ಬಿಡ್ತಾನೆ, ನೀನಿಲ್ಲ, ನೀನು ಇದಕ್ಕೆ ಅರ್ಹತೆ ಇಲ್ಲ ಅಂದ್ಬಿಟ್ಟು ಕಳಿಸ್ಬಿಡ್ತಾನೆ.
ಹ್ಞೂ ಆ ಮಠದಲ್ಲಿ ಇಟ್ಕೊಳ್ಳಲ್ಲ. ಹಾಂ.
ಅಲ್ಲಿ ಚೌಕಾಸಿ ಮಾಡೋ ಥರ ಇಲ್ಲವೇ ಇಲ್ಲ.
<laughs> ಹ್ಞೂ ವಿದ್ಯೆ ವಿದ್ಯೆ ಅಷ್ಟೇ.
ಹಾಂ, ಇನ್ಫ್ಲೂಯೆನ್ಸ್ ಅನ್ನೋದಿಲ್ಲ ಅಲ್ಲಿ.
ಹ್ಞೂ
ನಮ್ಮ ಈ ಇಂಜಿನಿಯರಿಂಗ್ ಕಾಲೇಜ್ ನಮ್ಮ ಮಗನಿಗೆ ಬಂದು ಒಂದು ಸೀಟ್ ಕೊಡಿ ಅಂತ ಕೇಳುತ್ತಾರಲ್ಲ ಹಾಗೆ, ಹಾಂ,
ಹೌದು ಹೌದು.
ಪ್ರಭಾವಿ ವ್ಯಕ್ತಿಗಳು ನಮಗೊಂದು ಸೀಟ್ ಕೊಡಿ ಇದು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಆ ಥರ ಇಲ್ಲ.
<laughs> ಹ್ಞೂ ಹ್ಞೂ
ಯಾಕೆಂದರೆ ಜನಕ ಮಹಾರಾಜ ಆ ಗುರುಕುಲದಲ್ಲಿ ಶಿಕ್ಷಣ ತಗೊಳ್ಬೇಕಾದ್ರೆ
ಹ್ಞೂ ಹ್ಞೂ
ಏನಾಗ್ತಿತ್ತು ಅಂದರೆ, ಜನಕ ಮಹಾರಾಜ ಗೊತ್ತಲ್ಲ, ಮಿಥಿಲಾಪುರದ ರಾಜ, ದೊಡ್ಡ ಮಹಾ ಅವನು,
ಹೌದು ಹೌದು. ಹಾಂ
ಸತ್ಯಸಂಧ, ಬಲ ಎಲ್ಲ ಇತ್ತು.
ಹಾಂ. ಹ್ಞೂ
ಕ್ಷತ್ರಿಯನಿಗೆ ಏನೇನು ಇರಬೇಕು ಅಂತ ಗುಣಗಳಿತ್ತು.
ಹ್ಞೂ ಹ್ಞೂ
ಜೊತೆಗೆ ಮಹಾದಾನಿ, ಧರ್ಮಿಷ್ಠ ಅವನು ಜನಕ ಮಹಾರಾಜ.
ಜನಕ ಮಹಾರಾಜ. ಹಾಂ. ಹ್ಞೂ
ಅವನು ಇದು ಗುರುಕುಲದಲ್ಲಿ ಇರಬೇಕಾದ್ರೆ
ಹ್ಞೂ
ಅಲ್ಲಿ ಗುರುಕುಲದಲ್ಲಿ ಬೇರೆ ಶಿಷ್ಯರು ಇರ್ತಿದ್ರು ಅಲ್ಲಿ.
ಹ್ಞೂ
ಆವಾಗ
ಹ್ಞೂ
ಜನಕ ಮಹಾರಾಜ ಬಂದು ಅವನು ಅರಮನೆಯಿಂದ ಬಂದು ಗುರುಕುಲದಲ್ಲಿ ಅಲ್ಲಿ ಅಭ್ಯಾಸ ಮಾಡ್ತಾಯಿದ್ದ.
ಹ್ಞೂ ಹ್ಞೂ ಹ್ಞೂ
ಮಾಡ್ತಾ ಇರಬೇಕಾದ್ರೆ ಆ ಜನಕ ಮಹಾರಾಜ ಎಂಥ ತಪಸ್ವಿ ಅಂದರೆ ಗುರುಗಳಿಗೆ ತುಂಬ ಅವನ ಮೇಲೆ ಅಭಿಮಾನ ಇತ್ತು.
ಹ್ಞೂ
ಅವನಿಗೆ ವಿಶೇಷವಾದಂಥ ಒಂದು ಸ್ಥಾನಮಾನ ಕೊಟ್ಟಿದ್ದರು ಅವರು.
ಹ್ಞೂ
ಅದನ್ನು ನೋಡಿ ಬೇರೆ ಶಿಷ್ಯರುಗಳೆಲ್ಲ ಇದ್ರಲ್ಲ ಅವರು, ಅವ್ರೇನು ಹೇಳ್ಕೊಳ್ತಿದ್ರಂತಂದರೆ,
ಹ್ಞೂ ಹ್ಞೂ ಹ್ಞೂ
ಜನಕ ಮಹಾರಾಜ ಗುರುಗಳು ಅದಕ್ಕೆ ಅವನಿಗೆ ಜಾಸ್ತಿ ಬೆಲೆ ಕೊಡ್ತಾರೆ ಅಂತ.
ಹ್ಞೂ ಅವರು ರಾಜ ಅಂತ.
ರಾಜ ಅವನ್ನೆಲ್ಲ ಇವರಿಗೆ ಇದು ಎಲ್ಲ ಬೇರೆ ಇದೆಲ್ಲ ಸವಲತ್ತುಗಳು ಕೊಡ್ತಾನೆ ಅಂತ.
ಹಾಂ ಹಾಂ ಓಕೆ, ಸವಲತ್ತುಗಳು ಅಂದರೆ ಹಾಂ
ಅದು ಗುರುಗಳು ಗೊತ್ತಿತ್ತದು.
ಶಿಷ್ಯ ಬೇರೆಯವರು ಈ ಥರ ತಿಳ್ಕೊತಾ ಇದ್ದಾರಂತ.
ಅವರುಗಳು ಏನು ಅವ್ರ ಮನಸ್ಸಿನಲ್ಲಿ ಬಂದಿದೆ ಅನ್ನೋದು ಗೊತ್ತಿತ್ತು ಅವ್ರಿಗೆ.
ಓ ಹಾಂ ಓಕೆ, ತಿಳ್ಕೊತಾರೆ.
ಅವರು ತ್ರಿಕಾಜ್ಞಾನಿಗಳವರು, ಹಾಂ,
ಅವ್ರ ಶಿಷ್ಯಂದ್ರೆ ಏನು ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ.
ಗೊತ್ತಿರಲ್ವಾ? ಹಾಗೆ ಆವಾಗ ಒಂದ್ಸಲಿ ಏನಾಯಿತು ಅಂದರೆ, ಹೀಗೆ ಉಪದೇಶ ಕೊಡಬೇಕಾದ್ರೆ ಒಂದು ದಿವಸ ಬರುತ್ತೆ.
ಆ ಥರ. ಹ್ಞೂ ಹ್ಞೂ ಹ್ಞೂ
ಆವತ್ತಿನ ದಿವಸ ತುಂಬ ಮುಖ್ಯವಾದಂಥ ಉಪದೇಶ ಕೊಡೋ ದಿವಸ ಅದು.
ಹ್ಞೂ
ಎಂಥ ಉಪದೇಶ ಅಂದರೆ ಅದು
ಹ್ಞೂ
ಅವರ ಜೀವನದಲ್ಲಿ ಪರಿಪೂರ್ಣತೆ ಬರ್ತಕ್ಕಂಥ ದಿವಸ ಅದು.
ಹ್ಞೂ ಹ್ಞೂ
ಆವಾಗ
ಹ್ಞೂ
ಏನಾಗುತ್ತೆ ಅಂದರೆ ಆವತ್ತಿನ ದಿವಸ
ಹ್ಞೂ
ಎಲ್ಲರೂ ಬರ್ತಾರೆ ಉಪದೇಶ ತಗೊಳ್ಳೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಜನಕ ಮಹಾರಾಜನೂ ಬರ್ತಾನೆ. ಆವಾಗ ಆ ಜನಕ ಮಹಾರಾಜನಿಗೆ ಒಂದು ವಿಶೇಷವಾದಂಥ ಒಂದು ಜಾಗನ ಕೊಟ್ಟಿರ್ತಾರೆ ಅವರು, ಗುರುಗಳು ಅವರು, ಗೊತ್ತಾಯ್ತಲ್ಲ.
ಓಕೆ ಓಕೆ. ಹ್ಞೂ
ಕೊಟ್ಟಿರಬೇಕಾದ್ರೆ ಅವ್ರು ಮಾತಾಡ್ಕೊಳ್ತಾರೆ, ಅವನು ರಾಜ ಅಂತ ಅವ್ರಿಗೆ ಇದು ಮಾಡ್ತಾಯಿದ್ದಾರೆ ಗುರುಗಳು ಅಂತ.
ಹ್ಞೂ
ಎಲ್ಲರೂ ಕೂತಿರ್ಬೇಕಾದ್ರೆ ಅವತ್ತು ಅದು ಗುರುಗಳು ಹೇಳ್ತಾರೆ, ಇವತ್ತಿನ ದಿವಸ ನಾನೊಂದು ಉಪದೇಶ ಕೊಡ್ತೀನಿ, ಅದು ನಿಮಗೆ ಜೀವನದ ಬಹಳ ಮುಖ್ಯವಾದಂಥ ಉಪದೇಶ.
ಹ್ಞೂ ಹ್ಞೂ
ಆದ್ದರಿಂದ ನೀವು ಏಕಚಿತ್ರಾಗಿ ಮನಸ್ಸನ್ನು ಒಂದೇ ಇದರಲ್ಲಿ ಇಟ್ಕೊಂಡು ಇದನ್ನು ನಾನೇನು ಇವಾಗ ಕೊಡ್ತಾಯಿದ್ದೀನಿ ಅದನ್ನು ತಗೊಳ್ಳಿ, ಅದನ್ನು ಮಾಡಿ ಅಂತ.
ಹ್ಞೂ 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 ಹ್ಞೂ
ಹಾಗೆ ಮಾಡಬೇಕಾದ್ರೆ ಏನಾಯಿತು ಅಂದರೆ, ಒಂದು ಇದ್ದಕ್ಕಿದ್ದಾಗೇ ದೂರದಲ್ಲಿ ರಾಜಧಾನಿ ಕಾಣ್ತಾಯಿತ್ತು, ಮಿಥಿಲಾಪುರಿ, ಜನಕಂದು ಇದು.
ಹ್ಞೂ ಮಿಥಿಲಾಪುರಿ. ಹಾಂ ಹಾಂ ಹಾಂ
ಅದೇನಾಗುತ್ತೆ ಅಂದರೆ ಇದ್ದಕ್ಕಿದ್ದಾಗೇ ಹತ್ಕೊಂಡ್ಬಿಡುತ್ತೆ ಅದು. ಬೆಂಕಿ ಜ್ವಾಲೆಯಿಂದ ಪೂರ್ತಿ ಆ ರಾಜ್ಯ, ಅದು ಅವನ ಅರಮನೆ ಇದು ಎಲ್ಲ ಪೂರ್ತಿ ಇತ್ತಲ್ಲ, ನಗರ ಇತ್ತಲ್ಲ, ನಗರ ಭಸ್ಮ ಇದು ಜ್ವಾಲೆ ಇಟ್ಬಿಡುತ್ತೆ.
ಸುಟ್ಟೋಗುತ್ತೆ. ಹೌದು. ಹ್ಞೂ ಹ್ಞೂ
ಅದು ಕೂತ್ಕೊಂಡಿರೋ ಎಲ್ಲ ಅವರೆಲ್ಲ ಹೇಳಿರ್ತಾರೆ, ಅವತ್ತು ಗುರುಗಳು ಹೇಳಿರ್ತಾರೆ, ಇವತ್ತು ನಾನು ತುಂಬ ಮುಖ್ಯವಾದದನ್ನ ಇದನ್ನು ಕೊಡ್ತಾಯಿದ್ದೀನಿ, ಉಪದೇಶ ಕೊಡ್ತಾಯಿದ್ದೀನಿ, ಗಮನ ಬಿಟ್ಟು ಇರಲಿ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಮಿಥಿಲಾಪುರಿ ಬೆಂಕಿ ನೋಡಿಬಿಟ್ಟು ಇವರೆಲ್ಲ ಓಡ್ಬಿಡ್ತಾರೆ ಹೊರಗಡೆ ಶಿಷ್ಯರು.
ಬೇರೆ ಶಿಷ್ಯಂದರು. ಹ್ಞೂ
ಅಯ್ಯೋ ಇದು ಹತ್ಕೊಂಡ್ಬಿಟ್ಟಿದೆ ಹತ್ಕೊಂಡ್ಬಿಟ್ಟಿದೆ ಬೆಂಕಿ ಅಂದ್ಬಿಟ್ಟು, ಅಯ್ಯೋ ಜನಕ ನೋಡು ನಿನ್ನ ಅರಮನೆ ಎಲ್ಲ ಹೊಟ್ಟೋಗಿದೆ, ನಿನ್ನ ರಾಜ್ಯ ಎಲ್ಲ ಬೆಂಕಿಯಿಂದ ಆವೃತ ಆಗ್ಬಿಟ್ಟಿದೆ ಅಂತ.
ಸುಟ್ಟೋಯ್ತು. ಹ್ಞೂ ಹ್ಞೂ
ಓ ಗುರುಗಳೇ ನೋಡಿ ಹತ್ಕೊಂಡ್ಬಿಟ್ಟಿದೆ ಇದು ಅಂತ.
ಹ್ಞೂ
ಗುರುಗಳಾಗಲಿ ಜನಕ ಆಗಲಿ ಒಂದು ಚೂರು ಅಲಗಾಡಲಿಲ್ವಂತೆ.
ಹ್ಞೂ ಅವರು ಏನು ಏಕಾಗ್ರತೆ ಇತ್ತು ಅದರಲ್ಲೇ ಅವ್ರ ಫೋಕಸ್ಸು.
ಇಲ್ಲ,
ಹ್ಞೂ ಚಂಚಲ ಆಗಿಲ್ಲ.
ಏನೂ ಚಂಚಲ ಆಗಲಿಲ್ಲ, ಗೊತ್ತಾಯ್ತಲ್ಲ.
ಹ್ಞೂ
ಆವಾಗ ಅವರೆಲ್ಲ ಹೊರಗಡೆ ಹೋದರು.
ಹ್ಞೂ ಹ್ಞೂ
ಆ ಉಪದೇಶ ಕೊಡೋ ಟೈಮ್ ಬಂದುಬಿಡುತ್ತಂತೆ, ಅದನ್ನು ಮೀರೋ ಹಾಗಿಲ್ಲ.
ಹ್ಞೂ ಹ್ಞೂ ಹಾಂ,
ಆ ಉಪದೇಶ ಕೊಡೋದಕ್ಕೆ ಇನ್ನು ಅವರೆಲ್ಲ ಹೊರಗಡೆ ಇದ್ದರು, ಇವನೊಬ್ಬನೇ ಇದ್ದ, ಯಾರೋ ಜನಕ.
ಜನಕ ಮಹಾರಾಜ ಇವರಿದ್ದಿದ್ರೆ ಸಿಗೋದು.
ಜನಕನ್ನು ಕೊಟ್ಬಿಟ್ರು. ಸಿಕ್ತಿತ್ತು, ಅವ್ರಿಗೆ ಸಿಕ್ಕಲಿಲ್ಲ. ಅದು ಆ ಟೈಮ್ ಆಗೋಯ್ತು, ಅವರು ಮೀರಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಉಪದೇಶ ಮುಖ್ಯನೋ ಇದು ಮುಖ್ಯನೋ?
ಹ್ಞೂ
ಆಮೇಲೆ
ಹ್ಞೂ
ಗುರುಗಳು ಕೇಳ್ತಾರಂತೆ,
ಹ್ಞೂ
ಏನಪ್ಪ ಜನಕ, ನಿನ್ನ ಅರಮನೆ ಇದು ಎಲ್ಲ ಇದೆಲ್ಲ ಸುಡ್ತಾ ಇದೆ, ಸುಟ್ಟೋಗ್ತಾ ಇದೆಯಂತೆ, ಯಾಕೆ ನಿನಗೆ ಅದ್ರ ಬಗ್ಗೆ ಇದು ಇದ್ರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜನಕ ಹೇಳ್ತಾನೆ, ಯಾವುದನ್ನು ಭಗವಂತ ಕೊಟ್ಟಿದ್ದಾನೋ
ಹ್ಞೂ
ಅದನ್ನು ಅವನು ತಗೋತಾ ಇದ್ದಾನೆ.
ಹ್ಞೂ
ಅವನು ಭಸ್ಮ ಮಾಡಿದ್ರೇನು ಇಟ್ಟರೇನು ನನಗೇನಾಗಬೇಕು ಅಂತ ಹೇಳ್ತಾನಂತೆ.
ಹ್ಞೂ ಅದ್ರ ಬಗ್ಗೆ ಆಸೆನೇ ಇಲ್ಲ ಅವ್ರಿಗೆ.
ಏನೂ ಇಲ್ಲ.
ಹಾಂ
ಇವತ್ತದು ಹಾಗಾಗಬೇಕು ಅನ್ನೋದು ಅವನ ಚಿತ್ತ, ಭಗವಂತನ ಚಿತ್ತ ನಡೀತಾ ಇದೆ.
ಹಾಂ ಹಾಂ ಹ್ಞೂ
ನಾನು ಯಾರು ಅದಕ್ಕೆ ಅಂತ ಕೇಳ್ತಾನೆ. ಹಾಂ,
ತುಂಬ ಸಮಾಧಾನವಾದ ಉತ್ತರ.
ಭೇಷ್, ನಿನ್ನಂಥ ಶಿಷ್ಯರು ಯಾರೂ ಇಲ್ಲ ಅಂತ ಹೇಳಿ.
ಹಾಂ ಹ್ಞೂ
ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಬೇಕಾದ್ರೆ ಜನಕನ್ನ ಉದಾಹರಣೆ ತಗೊಳ್ತಾರೆ ಅರ್ಜುನನಿಗೆ ಹೇಳಬೇಕಾದ್ರೆ.
ಹ್ಞೂ ಹ್ಞೂ
ಜನಕಾದಿಗಳು ಅಂತ ಹೇಳ್ತಾರೆ.
ಹಾಂ
ಅಂದರೆ ಜನಕಂತ ಬೇರೆ ರಾಜರು ಇರ್ತಾರೆ, ಅದೇ ಇದು ಜನಕಾದಿಗಳು ಅಂತ ಅನ್ನೋದನ್ನು ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗೆ ಅಂಥ ಶಿಷ್ಯ ಅವನು.
ಹ್ಞೂ
ಆವಾಗ ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಕಾಮಾಗ ಹೋಗುತ್ತಂತೆ, ಏನು ಬೆಂಕಿ ಇರಲ್ವಂತೆ.
ಅಂದರೆ ಇದು ಗುರುಗಳು ಅವರನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ಮಾಡಿದ್ದು.
ಸೃಷ್ಟಿ ಪರೀಕ್ಷೆ ಮಾಡೋದಕ್ಕೆ ಆವಾಗ ಎಲ್ಲರೂ ವಾಪಸ್ ಬಂದ್ರಂತೆ, ಅಯ್ಯೋ ನಮ್ಗೆ ಉಪದೇಶ ಅಂತ. ಹಾಂ,
ಹಾಂ. ಸೊ
ನೋಡಿ ಅರಮನೆ ಏನಾಯ್ತು, ಏನೂ ಆಗಿಲ್ಲ, ಎಲ್ಲ ಚೆನ್ನಾಗೇ ಇದೆಯಂತೆ
<laughs> ಅಂದರೆ ಗುರುಗಳು ಮಾಡಿದ್ದದೊಂದು ಪವಾಡ.
ಅಷ್ಟೇ. ಅವರೆಲ್ಲ ಓಡೋದ್ರು. ಹಾಂ,
ಹ್ಞೂ
ಹೀಗೆ ಗುರುಕುಲಗಳಿರಬೇಕು.
ಹ್ಞೂ ಆ ಥರ ಗುರುಗಳು ಸಿಗ್ತಾ ಇಲ್ಲಲ್ಲ ಸರ್.
ಎಲ್ಲಿದೆ ಹೇಳಿ ಅವಾಗ? ಇಲ್ಲ. ಹಾಂ,
ಅಷ್ಟು ಶಕ್ತಿ ಯಾರು ಹತ್ರ ಗುರುಗಳು ಯಾರಿದ್ದಾರೆ? ಯೋಚನೆ ಆಗಿದೆ.
ಅಲ್ಲಿ ಹೋದರೆ ಇನ್ನೇನೋ ಮಾಡ್ತಾ ಇರ್ತಾರೆ ಅವರು. ಹಾಂ ಹಾಂ,
ಹ್ಞೂ gurukula ಸ್ವಲ್ಪ ಹೆಸರು ಹಾಳು ಮಾಡ್ಕೊತಾ ಇದೆ.
ಎಲ್ಲ ಇದಾಗ್ಬಿಡುತ್ತೆ. ಹಾಂ, ಈ ಗುರುಕುಲಗಳು ಅದು ಇದು ಅಂತ ಎಲ್ಲಿ ಗುರುಕುಲ ಇದೆ ಇವಾಗ?
ಹ್ಞೂ
ಎಲ್ಲರೂ ಅವರು ಒಂದೊಂದು ಕಾಲೇಜು ಇದನ್ನು ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವರು ಹೋದರೆ.
ಹೌದು ಹೌದು ಹೌದು.
ಹಾಂ, ಇವಾಗ ಮಠ ಅಂದರೆ ಒಂದು college, medical college, engineering college, ಅದು ಇದು.
ಹ್ಞೂ
ಹಾಂ, ಇನ್ಯಾವ gurukula ಬರಬೇಕು ಅಲ್ಲಿ?
ಹ್ಞೂ ಹ್ಞೂ ಹ್ಞೂ
ಅಲ್ವಾ?
ಹೌದು.
ಆ ಕಾಲೇಜನ್ನು ಯಾರು ಬೇಕಾದ್ರೂ ಶುರು ಮಾಡ್ಬೋದು, ಅದಕ್ಕೇನಂತೆ? ಅದಕ್ಕೆ ನೀವು ಸನ್ಯಾಸಿ ಆಗಬೇಕಾ?
<laughs> ಯಾರು ಬೇಕೋ ಆಗ್ಬೋದು, ಹ್ಞೂ.
ಹೌದು ಅಲ್ವ? ಯಾರು ಬೇಕಾದ್ರೂ ಮಾಡ್ಕೊಳ್ಳಿ.
ಅಂದರೆ ಅದು ಕಲಿಯೋಕ್ಕೋಸ್ಕರ ಆಗಿನ ಕಾಲದಲ್ಲಿ ಮನೆ ಬಿಟ್ಟು ಎಲ್ಲೋ ಹೊರಗಡೆ ಹೋಗಿ ಆ ಗುರುಕುಲದಲ್ಲಿ ಆ ಮಠದಲ್ಲಿ ಉಳ್ಕೊತ ಅಲ್ಲಿ ಸೇವೆ ಮಾಡ್ಕೊತ ಅಲ್ಲೇ ಸುಮಾರು ವರ್ಷ ವರ್ಷ ಅಂದರೆ ವಿದ್ಯಾಭ್ಯಾಸ ಮುಗಿಯೋವರೆಗೂ ಅಲ್ಲೇ ಇದ್ದು ಬರಬೇಕಿತ್ತಲ್ಲ.
ಹಾಂ, ಸಾಮಾನ್ಯವಾಗಿ ಗುರುಕುಲದಲ್ಲಿ 12 ವರ್ಷದಿಂದ
ಹ್ಞೂ
ಇನ್ನೊಂದು 12 ವರ್ಷ ಕೊಡ್ತಾರೆ. ಅವನು 24ನೇ ವಯಸ್ಸಿನವರೆಗೂ ಉಪದೇಶ ಆಗುತ್ತೆ ಅಲ್ಲಿ ವಿದ್ಯೆ.
ಹ್ಞೂ ಹ್ಞೂ
24ನೇ ವಯಸ್ಸು ಬಂದ ಮೇಲೆ ಅವನಿಗೆ ಗುರುಗಳು ಹೇಳ್ತಾರೆ, ನಿನ್ನ ವಿದ್ಯೆ ಪೂರ್ಣವಾಗಿದೆಯಪ್ಪ, ಹಾಂ,
ಹ್ಞೂ ಹ್ಞೂ
ನೀನು ಇಷ್ಟ ಇದ್ದರೆ ಬೇಕಾದ್ರೆ ಇದನ್ನು ಮುಂದುವರಿಸು, ಇಲ್ಲದೆ ಹೋದರೆ ನೀನು ಗೃಹಸ್ಥ, ಮದುವೆಯಾಗಿ ನೀನು ಸಂಸಾರ ಮಾಡಿ, ನಿನ್ನ ಇಷ್ಟ.
ಹ್ಞೂ ಹ್ಞೂ ಮದುವೆಯಾಗಿ ಸಪ್ರೇಟ್. ಹ್ಞೂ ಹ್ಞೂ ಹ್ಞೂ
ಹಾಗೆ ಎಷ್ಟೋ ಜನ ಋಷಿಗಳು ಕೆಲವರು ವಿವಾಹ ಆಗಿದ್ದಾರೆ, ಕೆಲವು ವಿವಾಹ ಆಗಿಲ್ಲ.
ಹ್ಞೂ ಹ್ಞೂ
ಅವರೇನು ಮಾಡಿದ್ರು, ಸಾಧನೆಯಲ್ಲೇ ತೊಡಗಿರ್ತಾರೆ.
ಹ್ಞೂ
ಈ ಥರ ಗುರುಕುಲಗಳಿತ್ತು. ಈಗ ಗುರುಕುಲ ಅಂತ ಹೇಳ್ಕೊಳ್ಳೋಕ್ಕೆ ಆಗಿಲ್ಲ, ಭಾಳ ಕಷ್ಟ ಇವಾಗ. ಇವಾಗ ಆ ಥರ ಗುರುಕುಲಗಳು ಎಲ್ಲ ಬರಬೇಕು ಅಂದರೆ ಪ್ರಳಯನೇ ಆಗಬೇಕು,
ಇರೋದು ಈಗ ಹೋಗಬೇಕು.
ಹೋಗಬೇಕು, ಅದು ತೊಳೆದು ಹೋಗಬೇಕು.
ಹ್ಞೂ
ಇವಾಗ ರಾಜಕೀಯದಲ್ಲಿ ಭ್ರಷ್ಟತೆ ಅದು ಇದು ಅಂತ ಏನೇನಿದೆ ಅದೆಲ್ಲ ಹೋಗ್ಬೇಕಾದ್ರೆ ರಾಜಕೀಯ ಪಕ್ಷಗಳು ಯಾವುದೂ ಇರಕೂಡ್ದು, ಇರೋದೂ ಇಲ್ಲ.
ಹ್ಞೂ ಹ್ಞೂ
ಮುಂದೆ ಯಾವ ರಾಜಕೀಯ ಪಕ್ಷ ಇರೋದಿಲ್ಲ.
ಹ್ಞೂ
ಯಾವ ನಾವೇನು ಇವಾಗ ನೋಡ್ತಾ ಇದ್ದೀವಿ, ಮುಂದೆ ಇರೋಲ್ಲ ಅದು.
ಹ್ಞೂ ಹ್ಞೂ
ಮುಂದೆ ತಿರುಗಿ ಯಾವ ಥರ ಬರುತ್ತೆ ಅಂದರೆ,
ಹ್ಞೂ
ಹಿಂದೆ ನಮ್ಮ ರಾಜ್ಯಗಳಿತ್ತಲ್ಲ ಚಿಕ್ಕ ಚಿಕ್ಕದಾಗಿ, ಹಾಗೆ ಆಗಿಬಿಡುತ್ತೆ.
ರಾಜರು ಚಿಕ್ಕ ಚಿಕ್ಕ ಒಂದು ಸಣ್ಣ ರಾಜ್ಯಗಳು.
ಸಣ್ಣ ರಾಜ್ಯಗಳಾಗುತ್ತೆ, ಅಲ್ಲಿಗೊಬ್ಬ ರಾಜ ಇರ್ತಾನೆ, ಅಲ್ಲಿ ಋಷಿಗಳಿರ್ತಾರೆ, ಅಲ್ಲಿ ಗುರುಕುಲಗಳಿರುತ್ತೆ, ಗುರುಕುಲದಲ್ಲಿ ಹಾಗೆ ನಡೆಯುತ್ತೆ.
ಹ್ಞೂ ಹ್ಞೂ <laughs> ಸತ್ಯಯುಗ.
ಯಾವ ರಾಜ್ಯಕ್ಕೆ ಪಕ್ಷ ಇರೋದಿಲ್ಲ,
ಹ್ಞೂ
ಹಾಗಾಗ್ಬಿಡುತ್ತೆ
ಚೆನ್ನಾಗಿರುತ್ತೆ ಜೀವನ.
ಅಲ್ವಾ? ಈಗಾಗಲೇ ನೋಡಿ, ಇವಾಗ ನಮ್ಮಲ್ಲಿ ಎಷ್ಟು ಬೇರೆ ಬೇರೆ ಸಂಸ್ಥಾನಗಳು ಇದೆಲ್ಲ ರಾಜ್ಯಗಳಿದೆ. ಹಾಂ, ಇವಾಗ ಅವರವ್ರದ್ದೇ ಒಂದು ಪಾರ್ಟಿ ಇದು ಮಾಡ್ಕೊಳ್ತಾರೆ.
ಹ್ಞೂ
ಹಾಂ,
ಹ್ಞೂ ಹೌದು.
ಒಬ್ರದ್ದು ಇನ್ನೊಬ್ರದ್ದು ಕೇಳೋದಿಲ್ಲ. ಹಾಂ,
ಹ್ಞೂ <laughs>
ಈ ಮುಂದೆ ಈ ದೇವರ ಕೆಲಸ, ಪ್ರಳಯದ ಕೆಲಸ ಆದಮೇಲೆ ಹಾಗೆ ಆಗುತ್ತೆ ಅದು.
ಹ್ಞೂ ಸರ್, ನನಗೊಂದು ಪ್ರಶ್ನೆ.
ಹಾಂ,
ಯಾಕಂದರೆ ನೀವು ಈಗ ಮೆಡಿಕಲ್ ಫೀಲ್ಡಲ್ಲಿ ಇದ್ದವರು, ನೀವು ಸುಮಾರು ವೈದ್ಯಕೀಯ ಇದರಲ್ಲಿ ನೀವು ಸುಮ್ಮನೆ ನಿಮ್ಮದೊಂದು ಸಾಧನೆ ಇದೆ, ಒಂದಷ್ಟು ನಿಮ್ಮದೇ ಒಂದು ಇದರಲ್ಲಿ ನೀವು ಮಾಡಿದ್ದೀರ, ಒಂದಷ್ಟು ಪೇಷಂಟ್ಗಳಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ನೀವು ಒಂದು ಸೇವೆ ಮಾಡಿದ್ದೀರ. ನನ್ನ ಪ್ರಶ್ನೆ ಏನಂದರೆ, ಈಗ ಪ್ರೆಸೆಂಟು ವೈದ್ಯಕೀಯ ಕ್ಷೇತ್ರ ತುಂಬ ಕಾಸ್ಟ್ಲಿ ಆಗಿದೆ ಒಂದು. ಅದು ವಿದ್ಯೆ ಕಲಿಬೇಕಾದರೂ ಕೂಡ ಸುಮಾರು ಡೊನೇಟ್ ಮಾಡಬೇಕಾಗುತ್ತೆ ಸೊ ಕಾಲೇಜುಗಳಿಗೆ. ಆಮೇಲೆ ಅಲ್ಲಿಗೆ ಬರೋರು ಕೆಲವರು ಒಳ್ಳೆ ವಿದ್ಯಾವಂತರು ಇರ್ಬೋದು, ಕಲಿಯೋಕ್ಕೋಸ್ಕರ ಬಂದಿರ್ತಾರೆ. ಇನ್ನು ಕೆಲವರು ದುಡ್ಡಿನ ಮೇಲೆ ಬಂದಿರ್ತಾರೆ. ಅಲ್ಲಿ ಬಂದಾಗಲೂ ಕೂಡ ಅವ್ರಿಗೆ ಸರ್ಟಿಫಿಕೇಟ್ಗಳಷ್ಟೇ ಬೇಕು, ವಿದ್ಯೆ ಅವಶ್ಯಕತೆ ಇರಲ್ಲ. ಹೊರಗಡೆ ಸುಮಾರು ಈಗ ಮೆಡಿಕಲ್ ಕಾಲೇಜುಗಳಲ್ಲಿರೋ ವಿದ್ಯಾವಂತರಲ್ಲಿ ಎಲ್ಲ ಅಭ್ಯಾಸಗಳು ಇಟ್ಕೊತಾರೆ. ಹೊರಗಡೆ ಕಾಲೇಜಿಂದ ಬಂದಮೇಲೆ ಆಚೆ ಹಾಸ್ಟೆಲ್ಗಳಲ್ಲಿ ಉಳ್ಕೊಬೇಕು, ಮನೆ ಎಷ್ಟೋ ದೂರ ಇರ್ತದೆ, ಮನೆಗಳಿಗೆ ಹೋಗಂಗಿಲ್ಲ, ಇಲ್ಲೇ ಎಲ್ಲೋ ಉಳ್ಕೊತಾರೆ. ಸಂಘ ಒಳ್ಳೆ ಟೀಮ್ ಶುರು ಆಗುತ್ತೆ. ಎಲ್ಲ ಥರದ ಅಭ್ಯಾಸಗಳು ಇವೆಲ್ಲನೂ ಅವ್ರಿಗಿರುತ್ತೆ. ಅವರು ಮೆಡಿಕಲ್ ಫೀಲ್ಡಲ್ಲಿ ಒಂದು ರೀತಿ ಎಲ್ಲೋ ಒಂದು ಕಡೆ ಬೆಳೆದಾದಮೇಲೆ, ಸರ್ಟಿಫಿಕೇಟ್ ಎಲ್ಲ ತೊಗೊಂಡಾದಮೇಲೆ ನೆಕ್ಸ್ಟ್ ಅವರು ಡಾಕ್ಟರ್ಸ್ ಆಗ್ತಾರೆ, ರೋಗಿಗಳು ನೋಡ್ತಾರೆ. ಅವರು ಈ ಥರ ದುಡ್ಡಿನ ಮೇಲೆ ಬಂದು ದುಡ್ಡಿನ ಇದರಲ್ಲಿ ಎಲ್ಲ ಒಂದು ಸ್ವಲ್ಪ ಮೋಜು ಮಜಾ ಮಸ್ತಿ ಇವೆಲ್ಲ ಮಾಡ್ಕೊತ ಫೈನಲ್ ಡಾಕ್ಟ್ರ್ ಆಗೋಗ್ತಾರೆ. ಎಲ್ಲೋ ಒಂದು ಕಡೆ ಕ್ಲಿನಿಕ್ ಇಟ್ಕೊತಾರೆ. ಸೊ ಅವ್ರ ಹತ್ರ ಹೋಗೋ ರೋಗಿಗಳಿಗೆ ಅವರು ಎಷ್ಟು ಮಟ್ಟಿಗೆ ಎಲ್ಲಿ ಯಾವ ಥರ ಒಂದು ಟ್ರೀಟ್ಮೆಂಟ್ ಕೊಡ್ಬೋದು, ಸರಿಯಾದ ವಿದ್ಯೆನೇ ಕಲ್ತಿರಲ್ಲ, ಪುಸ್ತಕದಲ್ಲಿ ಏನೋ ಇರುತ್ತೋ ಇಲ್ಲ ಯಾರೋ ಇನ್ನೊಬ್ರು ಏನೋ ಹೇಳಿರ್ತಾರೆ. ಸರಿಯಾಗಿ ಅವ್ರದ್ದು ಸಣ್ಣ ಸಮಸ್ಯೆ ಇರೋದನ್ನು ಕೂಡ ಅವರು ಸರಿಯಾಗಿ ಅದನ್ನು ತಿಳ್ಕೊಳ್ಳೋಕೆ ಬರ್ದಿರ ಸ್ಕ್ಯಾನಿಂಗು, ಎಕ್ಸ್ರೇಗಳು ಇವುಗಳಲ್ಲಿ ಅಂದರೆ ಅದನ್ನು ಗೊತ್ತಿಲ್ಲ, ಅದು ಸಣ್ಣದೈತೆ ಚಿಕ್ಕದು, ಅದನ್ನು ತಿಳ್ಕೊಳೋ ಬುದ್ಧಿ ಕೂಡ ಅವರಲ್ಲಿ ಇಲ್ಲದೆ ಈ ಥರ ದುಡ್ಡನ್ನು ಬಂದು ಬಡವರಾದರೂ ಸರಿ ದೊಡ್ಡವರಾದರೂ ಸರಿ ತುಂಬ ದುಡ್ಡು ಖರ್ಚು ಮಾಡಿಸ್ತಾರೆ. ಆರೋಗ್ಯಕ್ಕಿಂತ ಜಾಸ್ತಿ ಖರ್ಚು ಜಾಸ್ತಿ ಆಗುತ್ತೆ. ಅಲ್ಲಿ ಹೋದರೆ ಭಯ ಆಗುತ್ತೆ, ಆಸ್ಪತ್ರೆಗೆ ಹೋದರೆ ಎಷ್ಟು ದುಡ್ಡಾಗುತ್ತೋ, ಸಣ್ಣ ಕಾಯಿಲೆ ಇರುತ್ತೆ, ಅದನ್ನು ಸಣ್ಣದಾಗಿ ಪರಿಹಾರ ಮಾಡೋತ್ತಾರೆ ಅನ್ನೋ ಒಂದು ಕಲ್ಪನೆಯೇ ಇರೋದಿಲ್ಲ. ಅಲ್ಲಿಗೆ ಹೋಗ್ಬೇಕಂದ್ರೆ ಫಸ್ಟು ಭಯ ಪಟ್ಕೊಂಡೇ ಹೋಗೋದು, ಎಷ್ಟು ಖರ್ಚುಗಳಾಗುತ್ತೋ, ಎಷ್ಟು ಲಕ್ಷ ಆಗುತ್ತೋ, ಈ ಥರ ಒಂದು ವ್ಯವಸ್ಥೆ ಬಂದ್ಬಿಟ್ಟೈತೆ ಸರ್. ಬಟ್ ನಿಮ್ಮ ಇದರಲ್ಲಿ ಆ ಥರ ಇರಿಲ್ಲ, ನಿಮ್ಮದೊಂದು ರೀತಿ ಫೀಲ್ಡ್ ಇತ್ತು,
ಯಾಕೆಂದರೆ ಈ ವೈದ್ಯಕೀಯ ಅನ್ನೋದು ಈಗಿನ ಪ್ರಸ್ತುತ ಹೇಗಿದೆ ಅಂದರೆ ಭಯಂಕರವಾಗಿದೆ ಅದು.
ಭಯ ಆಗುತ್ತೆ.
ಯಾಕೆಂದರೆ
ಹ್ಞೂ.